ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ Nethravati ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನವೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಮೀನರಾಶಿಯವರಿಗೆ ನವೆಂಬರ್ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೀನರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ಬಿಡ್ತೀನಿ. ಯಾಕಂದ್ರೆ ಮೀನರಾಶಿಯವರಿಗೆ 7.5 ನಡೀತಾ ಇದೆ, ಇದು ಎರಡನೇ ಹಂತ. ನಿಮ್ಮ ರಾಶಿಗೆ ಶನಿ ಬಂದಿದ್ದಾನೆ, ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಕೊಡ್ತಾ ಇದ್ದಾನೆ. ಆದ್ರೆ 7.5 ಇದ್ರೂ ಕೂಡ ನಿಮ್ಗೆ ಬೇರೆ ಗ್ರಹಗಳು ಶುಭ ಫಲವನ್ನೇ ಕೊಡ್ತಾ ಇದ್ರು. ಆದ್ರೆ ಈ ತಿಂಗಳಲ್ಲಿ ಗುರುಗ್ರಹ ನಿಮ್ಮ ರಾಶ್ಯಾಧಿಪತಿ ಚತುರ್ಥ ಭಾವದಿಂದ ಪಂಚಮಕ್ಕೆ ಬಂದಿದ್ದಾನೆ. ಅವನ ಉಚ್ಚ ಕ್ಷೇತ್ರ ಪಂಚಮ ಸ್ಥಾನ ಕರ್ಕಾಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ. ನಿಮ್ಮ ರಾಶ್ಯಾಧಿಪತಿನೇ ಪ್ಲಸ್ ದಶಮಾಧಿಪತಿ ಅಂದ್ರೆ ನಿಮ್ಗೆ ಎಲ್ಲಾ ತರದ ಅನುಕೂಲವನ್ನ ಮಾಡಿಕೊಡೋನು, ನಿಮ್ಮ ಆರೋಗ್ಯವನ್ನ ಕಾಪಾಡುವಂತವನು, ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನ ಕೊಡುವಂತವನು, ಹಾಗೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ನಿಮಗೆ ಲಾಭವನ್ನ ತಂದುಕೊಡುವಂತ ಗ್ರಹ. ಇವನು ಇಷ್ಟು ದಿನ ನಾಲ್ಕನೇ ಮನೇಲಿದ್ದ. ಈ ಗುರುಗ್ರಹ ಈಗ ಪಂಚಮಕ್ಕೆ ಬಂದಿರೋದ್ರಿಂದ, ಅದು ಉಚ್ಚ ಕ್ಷೇತ್ರದಲ್ಲಿರೋದ್ರಿಂದ ನಿಮಗೆ ವೃತ್ತಿಯ ವಿಚಾರದಲ್ಲಿ ಬಹಳಷ್ಟು ಅನುಕೂಲ ಆಗುತ್ತೆ. ಯಾವ ತರ ಅನುಕೂಲ ಅಂದ್ರೆ, ಮೊದಲನೇದಾಗಿ ಯಾರಿಗೆ ಮೀನರಾಶಿಯವರಿಗೆ ಕೆಲಸ ಇಲ್ಲ ಅವರಿಗೆ ಕೆಲಸ ಸಿಗುವ ಸಾಧ್ಯತೆಗಳಿದೆ. ಹಾಗೆ ಉದ್ಯೋಗಕ್ಕೆ ಅನುಕೂಲವಾಗುವಂತಹ ವಿಚಾರದಲ್ಲಿ ಏನನ್ನಾದ್ರೂ ಕಲಿತೀರ ನೀವು. ಅಂದ್ರೆ ಯಾಕಂದ್ರೆ ಪಂಚಮ ಸ್ಥಾನ ಅನ್ನೋದು ಕಲಿಕೆ, ಏನನ್ನಾದ್ರೂ ಕಲಿಯುವಂಥದ್ದು, ಹೊಸತನ್ನ ಕಲಿಯುವಂಥದ್ದು. ಅದು ಬೇರೆ ತುಂಬಾ ಪ್ರಬಲವಾಗಿದ್ದಾರೆ ಗುರುಗ್ರಹ. ಹಾಗಾಗಿ ನಿಮ್ಮ ವೃತ್ತಿಗೆ ನೋಡಿ, ದಶಮಾಧಿಪತಿ ಅವನಲ್ವಾ, ಇವತ್ ನಾವು ಕಲಿತಿದೀವಿ ಅಂದ್ರೆ ಅದರಿಂದ ಏನಾದ್ರೂ ನಾಳೆ ಉಪಯೋಗ ಆಗ್ಬೇಕು. ಯಾತಕ್ಕೋಸ್ಕರ ಓದ್ತಾರೆ, ಯಾತಕ್ಕೋಸ್ಕರ ಡಿಗ್ರಿ ಡಬಲ್ ಡಿಗ್ರಿ ಎಲ್ಲ ಮಾಡ್ಕೊಳ್ತಾರೆ, ನಾಳೆ ನಮ್ಮ ವೃತ್ತಿಗೆ ಅದು ಹೆಲ್ಪ್ ಆಗುತ್ತೆ ಅಂತ ಅಲ್ವಾ. ಹಾಗಾಗಿ ಇವತ್ ನೀವೇನೋ ಕಲಿತೀರಾ ಅಂದ್ರೆ ಅದು ನಿಮ್ಗೆ ನಾಳೆ ಉದ್ಯೋಗಕ್ಕೆ ಒಳ್ಳೇದಾಗತ್ತೆ. ಹಾಗಾಗಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಏನನ್ನಾದ್ರೂ ಹೊಸತನ್ನ ಕಲಿತೀರಾ, ಹೊಸ ವಿಚಾರಗಳನ್ನ ಕಲಿಯುವಂಥದ್ದು, ಹೊಸದ್ ಯಾವ್ದೋ ಕೋರ್ಸ್ ಮಾಡ್ಕೊಳ್ತೀರಾ, ಅಥವಾ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಅಂದ್ರೆ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅಲ್ಲಿ ಏನೋ ಒಂದು ಬದಲಾವಣೆಗಳನ್ನ ಮಾಡ್ಕೊಳ್ತೀರಾ, ಅದು ನಿಮ್ಗೆ ಮುಂದಿನ ದಿನಗಳಲ್ಲಿ ಲಾಭವನ್ನ ತರುವಂಥದ್ದು. ಹಾಗಾಗಿ ಏನೋ ಒಂದು ಒಳ್ಳೆ ಒಂದು ಕಲಿಕೆಯ ವಿಷಯದಲ್ಲಿ ಏನೋ ಒಂದು ಒಳ್ಳೆ ಬದಲಾವಣೆ ಆಗತ್ತೆ. ಇನ್ನು ಗುರು ದೃಷ್ಟಿ, ಗುರು ಅಂದ್ರೇನೆ ಧನಕಾರಕ. ಗುರು ದೃಷ್ಟಿ ನಿಮ್ಮ ರಾಶಿ ಮೇಲೆ ಬೀಳ್ತಾ ಇರೋದ್ರಿಂದ ಕೈಗೆ ದುಡ್ಡು ಬರಕ್ ಶುರು ಆಗುತ್ತೆ, ಹಣಕಾಸಿನ ಮುಗ್ಗಟ್ಟು ನಿವಾರಣೆ ಆಗುತ್ತೆ. ಹಣಕಾಸಿನ ವಿಷಯದಲ್ಲಿ ಬಹಳಷ್ಟು ಅನುಕೂಲವನ್ನ ಮೀನರಾಶಿಯವರು ಕಾಣ್ತೀರಾ. ಮತ್ತೆ ಯಾರ್ಯಾರೆಲ್ಲ ಸ್ವಂತ ಉದ್ಯೋಗವನ್ನ ಮಾಡ್ತಾ ಇದ್ದೀರೋ ಈ ತಿಂಗಳಲ್ಲಿ ತುಂಬಾ ಲಾಭ ಇದೆ ನಿಮ್ಗೆ. ವ್ಯಾಪಾರ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭ ಇದೆ. ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ಇನ್ನೂ ಚೆನ್ನಾಗಿದೆ. ಯಾಕಂದ್ರೆ ಪಾರ್ಟ್ನರ್ಶಿಪ್ ಅಂದ್ರೇನೆ ಏಳನೇ ಮನೆ ಅಧಿಪತಿನ ನೋಡ್ಬೇಕಾಗತ್ತೆ. ಪಾರ್ಟ್ನರ್ಶಿಪ್ ಅಧಿಪತಿ ನಿಮ್ಗೆ ಬುಧ ಗ್ರಹ. ಈ ಬುಧ ಗ್ರಹ ಭಾಗ್ಯದಲ್ಲಿದ್ದಾನೆ, ಭಾಗ್ಯಾಧಿಪತಿ ಜೊತೆನಲ್ಲೇ ಇದ್ದಾನೆ. ಹಾಗಾಗಿ ನಿಮಗೆ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೂ ಕೂಡ ತುಂಬಾ ಚೆನ್ನಾಗಿದೆ. ವಾಕ್ಸ್ಥಾನಾಧಿಪತಿ ಜೊತೆ ಮಂಗಳ ಗ್ರಹ ಇದ್ದಾನೆ. ಸ್ವಲ್ಪ ವಾದ ವಿವಾದಗಳನ್ನ ಮಾಡ್ತೀರಾ, ಒಳ್ಳೆ ವಿಚಾರಗಳ ಬಗ್ಗೆನೇ ವಾದ ವಿವಾದಗಳು ಮಾಡ್ತೀರಾ, ಏನು ತೊಂದರೆ ಅಂತ ಏನಿಲ್ಲ. ಆದ್ರೆ ಆಮೇಲೆ ಅನ್ಸುತ್ತೆ, ನಾನೇನಾದ್ರು ಜಾಸ್ತಿ ಮಾತಾಡ್ಬಿಟ್ನಾ, ನಾನೇನಾದ್ರು ಹರ್ಟ್ ಮಾಡ್ಬಿಟ್ನಾ ಅವ್ರಿಗೆ, ಆ ಥರ ಎಲ್ಲ ಅನ್ಸುತ್ತೆ. ಹಾಗೆಲ್ಲ ಏನು ಆಗಿರಲ್ಲ, ನಿಮ್ಗೆ ಹಂಗ ಅನ್ಸುತ್ತೆ ಅಷ್ಟೇ. ತೃತೀಯ ಭಾವಾಧಿಪತಿ ಶುಕ್ರ ಗ್ರಹ ಅಷ್ಟಮದಲ್ಲಿರೋದ್ರಿಂದ ನಿಮ್ಮ ಮಿತ್ರರು, ನೀವು ಯಾರನ್ನು ತುಂಬಾ ನಂಬಿರ್ತೀರಾ, ನಿಮ್ಮ ಮಿತ್ರರಿಂದನೇ ನಿಮಗೆ ಸ್ವಲ್ಪ ಸಂಕಷ್ಟಗಳು, ಸಣ್ಣ ಪುಟ್ಟ ಸಮಸ್ಯೆಗಳು, ಅಂದ್ರೆ ಏನಾದ್ರೂ ನಿಮ್ ಬಗ್ಗೆ ಮಾತಾಡಿ ಕೊಂಕು ನುಡಿಗಳನ್ನ ಆಡಿ ಸ್ವಲ್ಪ ನಿಮ್ಮ ಮನಸ್ಸಿಗೆ ಬೇಸರವನ್ನ ಉಂಟು ಮಾಡ್ಬೋದು. ಅಂದ್ರೆ ಒಂಥರ ತುಂಬಾ ಚೆನ್ನಾಗಿಟ್ಕೊಂಡು ನಿಮ್ ಬಗ್ಗೆ ಬೇರೆಯವ್ರ ಹತ್ರ ಏನೋ ಮಾತಾಡಿದ್ದಾರೆ, ಅದು ನಿಮ್ ಕಿವಿಗೆ ಬಂದ್ ಬೀಳುವಂಥದ್ದು, ಈ ತರದ್ದೊಂದು ಬದಲಾವಣೆಗಳು ಆಗತ್ತೆ. ಬಟ್ ಇಂಥದಕ್ಕೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಚತುರ್ಥಾಧಿಪತಿ ಬುಧ ಗ್ರಹ ಭಾಗ್ಯದಲ್ಲಿದ್ದಾನೆ. ವಿಶೇಷ ಏನಪ್ಪಾ ಅಂದ್ರೆ ಬುಧ ನಿಮಗೆ ನಾಲ್ಕನೇ ಮನೆ ಅಧಿಪತಿಯಾಗಿ ಭಾಗ್ಯದಲ್ಲಿರೋದ್ರಿಂದ ಆಸ್ತಿ ವಿಚಾರದಲ್ಲಿ ನೀವೇನೇ ನಿರ್ಧಾರ ತಗೊಳ್ಳೋದಾದ್ರೆ ಇದು ಸೂಕ್ತವಾದ ಸಮಯ. ಸಾಡೆ ಸಾತ್ ನಡೀತಿದ್ರು ಕೂಡ ಇತರ ಗ್ರಹಗಳೆಲ್ಲ ಶುಭ ಫಲವನ್ನೇ ಕೊಡ್ತಾ ಇದ್ದಾರಲ್ವಾ, ಹಾಗಾಗಿ ನಿಮ್ಗೆ ಬಹಳ ಅನುಕೂಲ. ಚತುರ್ಥಾಧಿಪತಿ ಭಾಗ್ಯದಲ್ಲಿರೋದ್ರಿಂದ ನೀವು ಸೈಟ್ ತಗೋಬೇಕು, ಅಥವಾ ಕೃಷಿ ಭೂಮಿ ತಗೋಬೇಕು, ಅಥವಾ ಮನೆ ತಗೋಬೇಕು, ಅಥವಾ ಒಂದು ವಾಹನ ತಗೋಬೇಕು ಅಂದ್ರೂ ಕೂಡ ಇದು ಸೂಕ್ತವಾದ ಸಮಯವಾಗಿದೆ. ಇಲ್ಲ ನೀವು ಯಾವ್ದಾದ್ರು ಪ್ರಾಪರ್ಟಿ ಸೇಲ್ ಮಾಡಕ್ ಇಟ್ಟಿದ್ದೀರಾ, ಒಳ್ಳೆ ಬೆಲೆಗೆ ಸೇಲ್ ಆಗ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ರೆ ಆ ವಿಷಯದಲ್ಲೂ ಕೂಡ ನಿಮ್ಗೆ ಅನುಕೂಲ ಆಗುತ್ತೆ. ಪಂಚಮದಲ್ಲಿ ಗುರು ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ತುಂಬಾ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಪಂಚಮದಲ್ಲಿ ಗುರು ಇದ್ದಾನೆ ಅಂತಂದ್ರೆ ಎಕ್ಸಾಮ್ ಏನಾದ್ರು ಬರೀತಿದ್ರೆ ಅದು ನಿಮ್ಗೆ ತುಂಬಾ ಒಳ್ಳೆ ಟೈಮ್. ಅದ್ರಲ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಾದ್ರು ಪ್ರಿಪೇರ್ ಆಗ್ತಿದ್ದೀರಾ ಮೀನರಾಶಿಯವರು ಅಂದ್ರೆ ತುಂಬಾ ಒಳ್ಳೆ ಟೈಮ್. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದು ಕೋರ್ಸ್ ಮಾಡ್ತಾ ಇದ್ದೀರಿ, ಅದ್ರದ್ದೇನೋ ಪರೀಕ್ಷೆ ಇದೆ ಅನ್ಕೊಳ್ಳಿ, ಆ ತರದ್ದು ಏನಾದ್ರು ಎಕ್ಸಾಮ್ ಇದ್ರೂ ಕೂಡ ನಿಮ್ಗೆ ಈ ತಿಂಗಳಲ್ಲಿ ತುಂಬಾ ಅನುಕೂಲ ಆಗುತ್ತೆ. ಹಾಗೆ ಆರನೇ ಮನೆ ಅಧಿಪತಿ ರವಿ ಗ್ರಹ. ಈ ರವಿ ಅಷ್ಟಮದಲ್ಲಿ ನೀಚನಾಗಿದ್ದಾನೆ. ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರೋರ್ಗೆ, ಅಂದ್ರೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರೋರ್ಗೆ ಕೆಲಸದಲ್ಲಿ ಏನೋ ತೊಂದರೆ ಇಲ್ಲ. ಯಾಕಂದ್ರೆ ದಶಮಾಧಿಪತಿ ಉಚ್ಚ ಕ್ಷೇತ್ರದಲ್ಲಿದ್ದಾನೆ, ನಿಮ್ ಕೆಲಸಕ್ಕೇನೋ ಪ್ರಾಬ್ಲಮ್ ಇಲ್ಲ. ಬಟ್ ಮೇಲಧಿಕಾರಿಗಳ ಒಂದು ಮಾತು ನಿಮ್ಗೇನೋ ಸ್ವಲ್ಪ ಬೇಸರ ಉಂಟು ಮಾಡುತ್ತೆ. ಏನೋ ಅವರು ಇಂಟೆನ್ಷನ್ ಅಲ್ಲಿ ಹೇಳ್ತಾರೋ ಅಥವಾ ನಿಮ್ಗೆ ಹೇಳ್ಬೇಕು ಅಂತಾನೆ ಹೇಳ್ತಾರೋ, ಅವ್ರು ಏನೋ ಒಂದ್ ಮಾತು ಅಂತಾರೆ ಅನ್ಕೊಳ್ಳಿ, ಅದ್ ಸ್ವಲ್ಪ ನಿಮ್ಗೆ ಜಾಸ್ತಿ ಹರ್ಟ್ ಆಗುತ್ತೆ. ಅದು ಹರ್ಟ್ ಆದಾಗ ನೀವೇನ್ ಯೋಚನೆ ಮಾಡ್ತೀರಾ, ಕೆಲಸ ಬಿಟ್ಬಿಡ್ಬೇಕು ಅಂತೆಲ್ಲ ಅನ್ಕೊಳ್ಬೋದು. ಬಟ್ ಆ ಥರ ಎಲ್ಲ ಏನು ಅನ್ಕೋಬೇಡಿ. 17ನೇ ತಾರೀಕು ನಂತರ ನಿಮ್ಮ ಮೇಲಧಿಕಾರಿಗೆ ಗೊತ್ತಾಗತ್ತೆ ನೀವು ಅವರು ನಿಮ್ಮ ಹತ್ರ ಮಾತಾಡಿದ ರೀತಿ, ನಡ್ಕೊಂಡಿದ್ ರೀತಿ ಸರಿ ಇಲ್ಲ ಅಂತ.
ಅದನ್ನ ಮತ್ತೆ ಅವ್ರು ಸರಿ ಮಾಡ್ಕೊಳ್ಳೋಂಥ ಟೈಮ್ ಬರುತ್ತೆ. ಹಾಗಾಗಿ ಕಾದು ನೋಡ್ಬೇಕು, ವೆಯ್ಟ್ ಮಾಡ್ಬೇಕು ಅಷ್ಟೇ. ಈ ತರದ್ದೊಂದು ಸಮಸ್ಯೆ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೂ ಬರುತ್ತೆ, ಪ್ರೈವೇಟ್ ಜಾಬ್ ಅಲ್ಲಿರೋರ್ಗೂ ಬರುತ್ತೆ. ಅದು ಸರಿನೂ ಆಗುತ್ತೆ. ಹಾಗಾಗಿ ಆ ತರದ ಸಮಸ್ಯೆ ಬಂದಾಗ ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡದೆ ಕೆಲಸ ಬಿಟ್ಬಿಡ್ಬೇಕು ಆ ತರದ್ದೆಲ್ಲ ಏನು ಡಿಸಿಷನ್ಸ್ ತಗೊಳ್ದೆ, ಅಂದ್ರೆ ಆ ತರದಿಂದ ಏನೋ ನಿರ್ಧಾರ ತಗೋಬಾರ್ದು. ಸಾಡೆ ಸಾತ್ ಬೇರೆ ನಡೀತಾ ಇರೋದ್ರಿಂದ ಉದ್ಯೋಗದ ವಿಷಯದಲ್ಲಿ ಮಾತ್ರ ಏನೂ ತೀರ್ಮಾನ ತಗೋಬೇಡಿ. ಈಗಿರೋ ಕೆಲಸ ಚೇಂಜ್ ಮಾಡೋದು, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋದು, ಕೆಲಸ ಬಿಟ್ಬಿಟ್ಟು ಬೇರೆ ಕೆಲಸ ಹುಡ್ಕೋದು, ಕೆಲಸ ಬಿಟ್ಬಿಡೋಣ ಆಮೇಲೆ ಬೇರೆ ಕೆಲಸ ಸಿಗುತ್ತೆ ಅಂತ ಅನ್ಕೊಳ್ಳೋದು, ಇದೆಲ್ಲ ತಪ್ಪು. ಯಾಕೆಂದ್ರೆ ಸಾಡೆ ಸಾತ್ ಸಂದರ್ಭದಲ್ಲಿ ಉದ್ಯೋಗದಲ್ಲಿ ಸಮಸ್ಯೆ ಆಗೇ ಆಗತ್ತೆ. ನೀವೇನ್ ಮಾಡೋಕ್ಕಾಗಲ್ಲ, ಕೆಲಸದಲ್ಲೇ ಪ್ರಾಬ್ಲಮ್ ಕೊಡೋದು ಶನಿ. ಫಸ್ಟ್ ಕೆಲಸದಲ್ಲಿ ಪ್ರಾಬ್ಲಮ್, ಆಮೇಲೆ ಸಂಬಂಧಗಳಲ್ಲಿ ಸಮಸ್ಯೆ, ಆಮೇಲೆ ಹಣಕಾಸಿನ ಸಮಸ್ಯೆ. ಈ ಮೂರಲ್ಲಿ ಪ್ರಾಬ್ಲಮ್ ಅಂತಂದ್ರೆ ಮುಗೀತು, ನಮಗ್ ಮನಃಶಾಂತಿ ಇಲ್ಲ. ಆದ್ರೆ ನಿಮ್ಗೇನು ಆತರ ಆಗಲ್ಲ. ಇವಾಗ ಎಲ್ಲ ಗ್ರಹಗಳು ಚೆನ್ನಾಗಿರೋದ್ರಿಂದ ನಿರ್ಧಾರಗಳು ಸರಿಯಾಗಿ ತಗೋಬೇಕು. ಆ ಥರ ಪಟ್ಟು ಏನೋ ನಿರ್ಧಾರಗಳು ತಗೋಬಾರ್ದು. ಕೆಲಸದಲ್ಲಿ ಇದೊಂದು ಸಮಸ್ಯೆ ಆಗತ್ತೆ ಅಷ್ಟೇ. ನೀವು ಕೆಲಸ ಬಿಡೋದು ಆ ಥರದ್ದೆಲ್ಲ ಏನು ಯೋಚನೆ ಮಾಡ್ಬೇಡಿ. ಸಪ್ತಮಾಧಿಪತಿ ಬುಧ ಗ್ರಹ ಭಾಗ್ಯದಲ್ಲಿರೋದ್ರಿಂದ ನಿಮ್ಮ ಸಂಗಾತಿಯ ಒಂದು ಸಹಕಾರ, ಅವ್ರು ಕೊಡುವಂತಹ ಕೆಲವು ಸಲಹೆಗಳು ನಿಮ್ಮ ವೃತ್ತಿ ಜೀವನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇರೋದ್ರಿಂದ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಅಂದ್ರೆ ನಿಮ್ಗೆ ಹಣಕಾಸಿನ ವಿಷಯದಲ್ಲಾಗಿರ್ಬಹುದು, ಯಾರಿಗೋ ದುಡ್ಡು ಕೊಟ್ಟಿದ್ರೆ ಅದು ವಾಪಸ್ ಬರುತ್ತೋ ಇಲ್ವೋ ಅನ್ನೋ ಭಯ, ಏನಾದ್ರೂ ಸ್ವಲ್ಪ ಸಾಲ ಇದ್ರೆ ಆ ಸಾಲ ತೀರಿಸ್ತೀನೋ ಇಲ್ವೋ ಅನ್ನೋ ಭಯ, ಈ ತರದ್ದೆಲ್ಲ ಸ್ವಲ್ಪ ಆತಂಕ ಇರುತ್ತೆ. ಯಾಕಂದ್ರೆ ಅಷ್ಟಮ ಅನ್ನೋದೇ ಭಯಸ್ಥಾನ, ಯಾವ್ದಾದ್ರು ಒಂದು ಭಯ. ಆಮೇಲೆ ಶುಕ್ರ ಅಂದ್ರೆ ವೈಭೋಗ. ಅಂದ್ರೆ ಏನಾಗುತ್ತೆ, ಅಷ್ಟಮದಲ್ಲಿ ಶುಕ್ರ ಇರೋದ್ರಿಂದ ನಾಳೆ ನಾನು ಕಷ್ಟಕ್ಕೆ ಸಿಗಾಕೊಂಡ್ಬಿಡ್ತೀನೋ ಏನೋ, ಬೇರೆಯವ್ರ ಹತ್ರ ನಾನು ಸಾಲ ಮಾಡ್ಬೇಕಾದ ಪರಿಸ್ಥಿತಿ ಬರುತ್ತೇನೋ, ತುಂಬಾ ಸಂದಿಗ್ಧ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಡ್ತೀನೋ, ಈ ತರ ಎಲ್ಲ ತುಂಬಾ ನೆಗೆಟಿವ್ ಯೋಚನೆಗಳು. ಅಂದ್ರೆ ಹಣಕಾಸಿನ ವಿಷಯದ ಬಗ್ಗೆನೇ ಭಯ ಪಡುವಂಥದ್ದು ಆಗತ್ತೆ. ಯಾಕಂದ್ರೆ ಶುಕ್ರ ಅಂದ್ರೆ ಹಣ, ಆಸ್ತಿ, ವೈಭೋಗ ಇವುಗಳನ್ನ ಸೂಚಿಸುತ್ತಾನೆ. ಈ ವಿಚಾರಗಳಲ್ಲಿ ನನ್ಗೇನಾದ್ರೂ ಹೊರಟೋಗ್ಬಿಟ್ರೆ, ನನ್ನ ಹತ್ರ ಇರೋ ಅಂದ್ರೆ ದುಡ್ಡು ಕಾಸೆಲ್ಲ ಖಾಲಿ ಆಗ್ಬಿಟ್ರೆ ಏನೋ ಒಂದು ಸಮಸ್ಯೆ, ಆ ತರದೊಂದು ಭಯ ಇರುತ್ತೆ ಅಷ್ಟೇ. ಬಟ್ ಪ್ರಾಕ್ಟಿಕಲಿ ಏನೂ ಆಗಲ್ಲ, ಭಯ ಅನ್ನಿಸ್ತಾ ಇರತ್ತೆ ಅಷ್ಟೇ. ಇನ್ನು ಭಾಗ್ಯಾಧಿಪತಿ ಕುಜಗ್ರಹ ಭಾಗ್ಯದಲ್ಲೇ ಇದ್ದಾನೆ, ಅವನು ಕುಟುಂಬ ಸ್ಥಾನಾಧಿಪತಿ ಕೂಡ ಆಗಿರ್ತಾನೆ, ಹಾಗೆ ಧನಾಧಿಪತಿ ಕೂಡ ಆಗಿರೋದ್ರಿಂದ ಆ ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಿದೆ. ಈ ತಿಂಗಳು ಪೂರ್ತಿ ದುಡ್ಡಿನ ಸಮಸ್ಯೆ ಏನ್ ಬರೋದಿಲ್ಲ, ಹಣಕಾಸಿನ ವಿಷಯದಲ್ಲಿ ಅನುಕೂಲ ಇರುತ್ತೆ. ಆದ್ರೆ ರವಿ ನೀಚನಾಗಿ ಅಷ್ಟಮದಲ್ಲಿರೋದ್ರಿಂದ ಯಾರಿಗೆ ಬ್ಯಾಕ್ ಪೈನ್ ಇದೆ, ಬೆನ್ನೋವಿನ ಸಮಸ್ಯೆ ಇದೆ, ಅದು ಜಾಸ್ತಿ ಆಗತ್ತೆ. ಯಾರಿಗೆ ಲೋ BP ಇದೆ, ಆ ಸಮಸ್ಯೆ ಜಾಸ್ತಿ ಆಗತ್ತೆ. ಯಾರಿಗೆ ಹೃದಯ ವ್ಯಾಧಿ ಇದೆ, ಅವ್ರಿಗೆ ಸ್ವಲ್ಪ ಅವಾಗವಾಗ ಒಂಚೂರು ಚೆಸ್ಟ್ ಪೇನ್ ಬರೋದು, ಒಂಥರ ಭಯ ಆಗೋದು, ಆತಂಕ ಆಗೋದು, ಈ ತರದೆಲ್ಲ ಆಗತ್ತೆ. ಕಣ್ಣು ನೋವಿನ ಸಮಸ್ಯೆ ಇರುವಂತವ್ರಿಗೆ ಸ್ವಲ್ಪ ಅದು ಜಾಸ್ತಿ ಆಗೋದು, ಏನೋ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗೋದು. ಯಾಕಂದ್ರೆ ರವಿ ನೀಚನಾಗಿರ್ತಾನೆ. ಇದು 17ನೇ ತಾರೀಕುವರೆಗೂ ಮಾತ್ರ. 17ನೇ ತಾರೀಕಿನ ನಂತರ ಈ ತರದ ಮನೋಭಾವನೆಗಳು ಕಮ್ಮಿ ಆಗತ್ತೆ. ಆರೋಗ್ಯದಲ್ಲಿ ಇದ್ದಂತಹ ಕೆಲವು ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ.
ಹೆಲ್ತ್ ಪ್ರಾಬ್ಲಮ್ ಇರೋರ್ಗೆ ಮಾತ್ರ ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ. ಏನೂ ತೊಂದರೆ ಇಲ್ಲ, ನಾವು ಆರೋಗ್ಯವಾಗಿದ್ದೀವಿ ಅನ್ನೋಂಥವ್ರಿಗೆ ಏನೂ ಸಮಸ್ಯೆ ಇಲ್ಲ. ಸ್ವಲ್ಪ ಕಾಲು ನೋವು ಮಾತ್ರ ಇರುತ್ತೆ ಶನಿ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ. ಶನಿಗೆ ಪರಿಹಾರ ಮಾಡ್ಕೊಳ್ಳಿ. ಪ್ರತಿ ವಾರ ಶನಿವಾರ ಅಶ್ವತ್ಥವೃಕ್ಷ ಪ್ರದಕ್ಷಿಣೆ ಮಾಡಿ ಎಳ್ಳೆಣ್ಣೆ ದೀಪ ಹಚ್ಚಿ ಬನ್ನಿ. ಎಳ್ಳೆಣ್ಣೆ ದಾನ ಮಾಡಿದ್ರು ನಡೆಯುತ್ತೆ, ದೇವಸ್ಥಾನಗಳಿಗೆ ಎಳ್ಳೆಣ್ಣೆ ಕೊಟ್ಟರು ಕೂಡ ಆಗುತ್ತೆ. ಮತ್ತೆ ಪ್ರತಿ ಭಾನುವಾರ ಗೋಧಿ ದಾನ ಮಾಡಿ. ಹಾಗೆ ಪ್ರತಿದಿನ ಬೆಳಗ್ಗೆ ಆದಿತ್ಯ ಹೃದಯ ಮಂತ್ರವನ್ನ ಹೇಳ್ಕೊಳ್ಳಿ. ಇನ್ನು ಗುರುವಿನ ಬದಲಾವಣೆ ಹಾಗೆ ಕುಜ ಮತ್ತು ಬುಧನ ಬದಲಾವಣೆ ಬಹಳಷ್ಟು ನಿಮ್ಮ ಜೀವನದಲ್ಲಿ ಅನುಕೂಲವನ್ನು ಮಾಡಿಕೊಡುತ್ತೆ. ವೃತ್ತಿ ವಿಷಯದಲ್ಲಿ ಬಹಳಷ್ಟು ಒಳ್ಳೇದಾಗತ್ತೆ. ಕೆಲಸ ಇಲ್ದವ್ರಿಗೆ ಕೆಲಸ ಸಿಗೋದು ಈ ತರದ್ದೆಲ್ಲ ಇರೋದ್ರಿಂದ ಈ ತಿಂಗಳು ಮೀನರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡ್ಕೊಂಡ್ರೆ ಇನ್ನಷ್ಟು ಶುಭ ಫಲವನ್ನ ಕಾಣ್ತೀರಾ. ಎಲ್ರಿಗೂ ಶುಭವಾಗಲಿ.